ರಾಮ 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 ಅಂತ ಬಂದ್ರೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ರಾವಣ ರಾಜ ಮಾಡಿದ್ರಿ. ಹಿಂದೂ ಹಿಂದೂ ಮುಸ್ಲಿಂ ಹಿಂದೂ ಹಿಂದೂ ಅಂತ ಬಂದ್ರಿ, ಹಿಂದೆ ಮುಂದೆ ಉರಿ ಬಡಿಸ್ಬಿಟ್ರಿ ಜನಗಳಿಗೆ. ಆಪರೇಷನ್ ಕಮಲ ಮಾಡ್ತಾರೋ, ಆಪರೇಷನ್ ಕಾಂಗ್ರೆಸ್ ಮಾಡ್ತಾರೋ, ಆಪರೇಷನ್ ಜೆ ಡಿ ಎಸ್ ಮಾಡ್ತಾರೋ, ಆಪರೇಷನ್ ಡಿ ಎನ್ ಎ ಮಾಡ್ತಾರೋ, ಏನು ಗೊತ್ತಾಗ್ತಿಲ್ಲ ಜನಗಳಿಗೆ. ಇವತ್ತು ಒಬ್ಬ ಎಮ್ ಎಲ್ ಎಗೆ ಐವತ್ತು ಕೋಟಿ ನೂರು ಕೋಟಿ ಖರ್ಚು ಮಾಡಿ ನೀವು ಎಮ್ ಎಲ್ ಎಗಳನ್ನ ಖರೀದಿ ಮಾಡಿ ರಾಜ್ಯದಲ್ಲಿ ಉತ್ತಮವಾದಂಥ ಆಡಳಿತ ಕೊಡೋಕ್ಕಾಗತ್ತಾ? ಜನಗಳನ್ನ ಈ ರೀತಿ ಜಾತಿ ಆಧಾರದ ಮೇಲೆ, ಪಕ್ಷದ ಆಧಾರದ ಮೇಲೆ ಆಸೆ ಆಕಾಂಕ್ಷೆಗಳು ಬಲಿ ಒಡ್ಡಿ ಆಯ್ಕೆ ಆದಂಥ ಜನಪ್ರತಿನಿಧಿಗಳು ಕಪಿಗಳ ಥರ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗಿ ನೀವು ಸಂವಿಧಾನಬದ್ಧವಾಗಿ ಕೆಲಸ ಮಾಡೋಕ್ಕಾಗುತ್ತಾ? ಪ್ರಾಮಾಣಿಕವಾಗಿ ನೀವು ಏನು ಜನ ಆ ಕ್ಷೇತ್ರದ ಮನ, ಆ ಕ್ಷೇತ್ರದ ಜನ ನಿಮ್ಮನ್ನ ಭಾಳ ಪ್ರಬುದ್ಧರು, ಇವರಿಂದ ನಾಡು ಉದ್ಧಾರ ಆಗುತ್ತೆ, ನಮಗೆ ಕೆಲಸ ಕಾರ್ಯಗಳಾಗ್ತವೆ, ನಮಗೆ ಕುಡಿಯೋ ನೀರಾಗಿರ್ಬೋದು, ಮೋರಿಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಸರ್ಕಾರಿ ಕಚೇರಿಗಳಾಗಿರ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲಿ ಉತ್ತಮವಾದಂಥ ಆಡಳಿತ ಕೊಡ್ತಾರೆ ಅಂತ ನಿಮ್ಮನ್ನ ಆಯ್ಕೆ ಮಾಡೋರಲ್ಲಪ್ಪ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಯಾರಿಗಾದ್ರೂ ಮಾನ ಮರ್ಯಾದೆ ಇದೆಯಾ ಅಂತ? ಕ್ಷೇತ್ರದ ಜನಗಳಿಗೆ ಅಭಿವೃದ್ಧಿಗೋಸ್ಕರ ಯಾವನಾರ ಒಬ್ಬ ಎಮ್ ಎಲ್ ಎ, ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಲ್ಲಿ ಒಬ್ಬ ಎಮ್ ಎಲ್ ಎನಾದ್ರೂ ನೀವು ಸರ್ಕಾರದ ಮಟ್ಟದಲ್ಲಿ ಆ ಜನ ನಿನಗೆ ಓಟ್ ಹಾಕಿರ್ತಕ್ಕಂಥ ಮತದಾರ ಬಂಧುಗಳನ್ನ ಸಪೋರ್ಟ್ ತಗೊಂಡು ಒಬ್ಬರಾದ್ರೂ ಹೋರಾಟ ಮಾಡಿರೋರು ಇತಿಹಾಸ ಇದೆಯಾ? ಇದೆಯಾ ಹೇಳಿ? ಪ್ರಾಮಾಣಿಕವಾಗಿ ಜನಗಳಿಗೆ ಕೆಲಸ ಮಾಡುವಂಥ ಯೋಗ್ಯತೆ ನಿಮ್ಗಿದೆಯಾ? ಇವತ್ತು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋದಂಥ ಅವಿವೇಕಿಗಳಿಗೆ, ದೇಶದ್ರೋಹಿಗಳಿಗೆ, ಅಯೋಗ್ಯರಿಗೆ ಯಾರಾದ್ರೂ ಮತ್ತೆ ಓಟ್ ಹಾಕಿ ಗೆಲ್ಸಿದ್ರೆ ನಾವೇ ನಿಜವಾದ ಅಯೋಗ್ಯರು, ನಾವೇ ನಿಜವಾದ ನಿಜವಾದಂಥ ಸಂವಿಧಾನ ವಿರೋಧಿಗಳು ಅಂತ ಮತದಾರ ಬಂಧುಗಳಿಗೆ ಹೇಳಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ಇವರು ಯಾವ ಪಕ್ಷ ಆದ್ರೆ ಏನ್ರಿ, ಈಗ J D S, B J P, Congress ಇದೆ, ಮೂರ್ ಮೂರು ಪಕ್ಷ ಇದೆ ಮೈಸೂರು ನಮ್ಮ ಕರ್ನಾಟಕದಲ್ಲಿ. ಮೂರು ಪಕ್ಷದವ್ರು ಯಾರೀ ಪ್ರಾಮಾಣಿಕರು, ಯಾರೀ ಪಕ್ಷದ ಸಿದ್ಧಾಂತಗಳ ಬಗ್ಗೆ ಮಾತಾಡ್ತಾರಲ್ಲ, ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಈ ಅಯೋಗ್ಯರ ವೇದಿಕೆಗಳ ಮೇಲೆ ಯಾವ ಪಕ್ಷದ ಸಿದ್ಧಾಂತವನ್ನ ಯಾವ ಪಕ್ಷದವ್ರು ಸಂವಿಧಾನಬದ್ಧವಾಗಿ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ, ಯಾವ ಪಕ್ಷದಲ್ಲಿ ಮಹಿಳೆಯರಿಗೆ ಗೌರವ ಇದೆ, ಯಾವ ಪಕ್ಷದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಅಂತ ಕೊಟ್ಟಿದ್ದೀರಲ್ಲ, ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮಹಿಳೆಯರು ಓಡಾಡ್ಬೋದು ಅಂತ ಹೇಳ್ತಿರಲ್ಲ ಅಯೋಗ್ಯರೇ. ಇವತ್ತು ಬೆಳಗ್ಗೆ ಹೊತ್ತೇ ಮನೆ ಒಳಗೆ ಇರಾಕ, ಮನೆ ಒಳಗೆ ವಾಸ ಮಾಡಕ್ ಆಗ್ತಿಲ್ವಲ್ರಿ? ಮನೆ ಒಳಗೆ ಒಂದು ಕಾಲೇಜ್ಗೆ ಹೋಗಿ ಮನೆಗೆ ಬರಕ್ ಆಯ್ತಲ್ವೇನ್ರಿ? ಮೈಸೂರಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ಮೂರ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತಲ್ರಿ. ನೀವೆಂತ ಅಯೋಗ್ಯರೇ ನೀವು? ಜನಗಳಿಗೆ ಹೇಳ್ತೀನಿ, ಮಾನ್ಯ ಮತದಾರ ಬಂಧುಗಳೇ, ನೀವು ಇನ್ನು ಮುಂದೆ ಜಾತಿ ನೋಡಬೇಡಿ, ಪಕ್ಷ ನೋಡಬೇಡಿ, ಹುಚ್ಚು ಅಭಿಮಾನ ನೋಡಬೇಡಿ, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಬೇಡಿ. ಉತ್ತಮವಾದಂಥ ಸಾಮಾನ್ಯ ಜನಗಳಿಗೆ ಈ ಜೆ ಸಿ ಬಿ ಪಕ್ಷ ಮನ ಹಾಳಾಗೋರನ್ನ ತಿರಸ್ಕಾರ ಮಾಡಿ ಸಾಮಾನ್ಯ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಮ ಮಕ್ಕಳು ಉಳ್ಗಾಲ. ಮುಂದಿನ ದಿನಗಳಲ್ಲಿ ಮಕ್ಕಳು ನೆಮ್ಮದಿಯಾಗಿರ್ಬೇಕು, ಶಾಲೆ ಕಾಲೇಜ್ಗಳಲ್ಲಿ ಉತ್ತಮವಾದಂಥ ಶಿಕ್ಷಣ ಸಿಗ್ಬೇಕು ಅಂದ್ರೆ ನೀವು ಪ್ರಾಮಾಣಿಕ ಸಾಮಾನ್ಯ ಪ್ರಜೆಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಸರಿ. ರಾಮ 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 ಅಂತ ಬಂದ್ರೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ರಾವಣ ರಾಜ ಮಾಡಿದ್ರಿ. ಹಿಂದೂ ಹಿಂದೂ ಮುಸ್ಲಿಂ ಹಿಂದೂ ಹಿಂದೂ ಅಂತ ಬಂದ್ರಿ, ಹಿಂದೆ ಮುಂದೆ ಉರಿ ಬಡಿಸ್ಬಿಟ್ರಿ ಜನಗಳಿಗೆ.